Hi friends, good morning. Friends, ಇವತ್ತು ಬೆಳಗ್ಗೆನೇ ಒಂದು ಸಿಂಪಲ್ಲಾಗಿರುವಂಥ ಒಂದು ಡಿಸೈನ್ನ ತೋರಿಸ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್ ಬನ್ನಿ, ಇವತ್ತು ಏನೇನೆಲ್ಲ ಇರುತ್ತೆ ಅಂತ ತೋರಿಸ್ತೀನಿ. ನೋಡಿ, ಇದು ಬಂದು ಬೋಟ್ ನೆಕ್ ಡಿಸೈನು. ಡಿಸೈನ್ ಬಂದು ಈ ಥರ ಬರುತ್ತೆ. ಇದು ಆಲ್ರೆಡಿ ಹಾಕಿದ್ದೀನಿ, ಅದು ವಿಡಿಯೋ ಮಾಡೋದೇ ಮರ್ತೋಗ್ಬಿಟ್ಟಿದ್ದೀನಿ. ಅದಕ್ಕೆ ಇವತ್ತು ಇನ್ನೊಂದು ಬಂದಿದೆ ಆರ್ಡರು, ಅದಕ್ಕೆ ಇದನ್ನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಒಂದೊಂದು ಸರಿ ಹಿಂಗೆ ಮರ್ತೋಗ್ಬಿಡ್ತೀನಿ, ಏನು ಮಾಡೋದಕ್ಕಾಗಲ್ಲ. ನೋಡಿ, ತುಂಬ ಚೆನ್ನಾಗಿದೆ ಇದು ಬೋಟ್ ನೆಕ್ಕು. ಇದು ಆಲ್ರೆಡಿ ಇದು ನಾಲ್ಕನೇ ಸರಿ ಏನೋ ಹಾಕ್ತಾಯಿದ್ದೀನಿ ನಾನು. ಫ್ರಂಟ್ ಬಂದು ಈ ರೀತಿ ಬರುತ್ತೆ ನೋಡಿ. ಹೀಗೆಲ್ಲ ಇದು ಫ್ರಂಟಲ್ಲಿ ಇದು ಟ್ರೆಂಡಿಂಗಲ್ಲಿ ಇದೆಯಲ್ವಾ ಈ ಥರ ಶೇಪು. ಇದು ಈ ಡಿಸೈನ್ಗೆ ಈ ಥರ ಬರುತ್ತೆ. ಸ್ಲೀವ್ದು ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಬರುತ್ತೆ, ಅದು ಕೂಡ ತುಂಬ ಚೆನ್ನಾಗಿದೆ. ನೋಡಿ, ತೋರಿಸ್ತೀನಿ ರೀ. ಇದು ಇನ್ನೂ ಹಾಕಿಲ್ಲ ನೋಡಿ, ಈ ರೀತಿ ಬರುತ್ತೆ ನೋಡಿ, ಈ ಥರ ಬರುತ್ತೆ ಸ್ಲೀವ್ ಡಿಸೈನು. ಇದು ಹಾಕಿದ್ಮೇಲೆ ತೋರಿಸ್ತೀನಿ, ಇದು ಹಾಕಿದ್ಮೇಲೆ ತೋರಿಸ್ತೀನಿ. ಈ ಬ್ಲೌಸ್ಗೆ ಹಾಕಬೇಕು. ಸ್ಲೀವ್ ಡಿಸೈನ್ ಈ ರೀತಿ ಬರುತ್ತೆ. ಇದು ಹಾಕಿದ್ಮೇಲೆ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ. ಫ್ರೆಂಡ್ಸ್, ಹಾಗೆ ಇವತ್ತೊಂದು ಸಿಂಪಲ್ಲಾಗಿರುವಂಥ ಒಂದು ರಂಗೋಲಿ ಹಾಕಿದ್ದೀನಿ, ಬನ್ನಿ ಅದು ಹೇಗಿದೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಹಾಗೆ ಈ ವಿಡಿಯೋನ ಕೊನೆ ತನಕ ನೋಡಿ. ಒಂದು ಸ್ನೇಕ್ ಫ್ರ್ಯಾಂಕ್ ಮಾಡಿದ್ವಿ, ತುಂಬ ಚೆನ್ನಾಗಿದೆ. ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ಇದು ತುಂಬ ದಿನ ಆಯಿತು ಮಾಡಿ, ಅಂದರೆ ಒಂದು ತಿಂಗಳೇನೋ ಆಯಿತು. ಆದರೆ ಯಾವ ವಿಡಿಯೋನಲ್ಲೂ ಅಪ್ಲೋಡ್ ಮಾಡೋದಕ್ಕೆ ಆಗಲಿಲ್ಲ. ಎಲ್ಲ ವಿಡಿಯೋನೂ ಒಂದೇದರಲ್ಲೇ ಅಪ್ಲೋಡ್ ಮಾಡೋಣ ಅಂದ್ಕೊಂಡ್ವಿ, ಆದರೆ ನಮಗೆ ಟೈಮೇ ಸಾಕಾಗ್ತಾಯಿಲ್ಲ. ಒಂದಷ್ಟು ವೀಡಿಯೋಸ್ ಡಿಲೀಟ್ ಆಗಿಬಿಟ್ಟಿದೆ. ಹಾಗಾಗಿ ಈ ವಿಡಿಯೋನಲ್ಲಿ ಒಂದು ಸ್ನೇಕ್ ಫ್ರ್ಯಾಂಕ್ದು ಒಂದು ಕ್ಲಿಪ್ನ ಆ್ಯಡ್ ಮಾಡ್ತೀವಿ ನೋಡಿ. ಒಬ್ಬರಿಗೆ ಫ್ರ್ಯಾಂಕ್ ಮಾಡಿರೋದು ಆ ವಿಡಿಯೋನ ಇದರಲ್ಲೇ ಅಪ್ಲೋಡ್ ಮಾಡ್ತೀನಿ ನೋಡಿ. ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್. ಹಾಗೆ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯಾವಾಗಲೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಕೊನೆ ತನಕ ನೋಡಿ. ಫ್ರೆಂಡ್ಸ್, ಹಾಗೆ ಚಳಿಗಾಲಕ್ಕೆ ಸ್ಲಿಪ್ಪರ್ ಅಂತೂ ತುಂಬ ಚೆನ್ನಾಗಿದೆ ಇದು ನೋಡಿ, ಈ ರೀತಿ ಬರುತ್ತೆ, ತುಂಬ ಚೆನ್ನಾಗಿದೆ ನೋಡಿ. ಉಲ್ಲನ್ ಟೈಪಲ್ಲಿ ತುಂಬ ಚೆನ್ನಾಗಿದೆ, ಚಳಿಗೆ ಬೆಚ್ಚಗಿರುತ್ತೆ. ಈ ಗ್ರಾನೈಟಲ್ಲಂತೂ ತುಂಬ ಕೋಲ್ಡ್ ಇದೆ. ನಾನು ನೋಡಿ ಇದನ್ನು ಮೀಶೋನಲ್ಲಿ ತಗೊಂಡೆ.
ಇದು ಬರೀ 200 ರುಪೀಸೇನೆ. ಇದು ಬಂದು 250. ಇದು ಕಬ್ಬನ್ ಪಾರ್ಕಲ್ಲಿ ತೊಗೊಂಡಿದ್ದು. ಮೊನ್ನೆ ಫ್ಲವರ್ ಶೋ ಇತ್ತಲ್ವ, ಅವಾಗ ಹೋಗಿ ಅವಾಗ ತೊಗೊಂಡಿದ್ದು. ತುಂಬ ಚೆನ್ನಾಗಿದೆ. ಅದಕ್ಕಿಂತ ಇದೇ ಚೆನ್ನಾಗಿದೆ. ಒಂದು 50 ರುಪೀಸ್ ಜಾಸ್ತಿ ಆದರೂ ಪರವಾಗಿಲ್ಲ. ಆದರೆ ಇದು ನೋಡಿ, ಹುಲ್ಲನ್ ಟೈಪ್ ಬರುತ್ತೆ, ಈ ರೀತಿ ಬರುತ್ತೆ. ತುಂಬ ಚೆನ್ನಾಗಿದೆ. ಚಳಿಗಾಲಕ್ಕಂತೂ ತುಂಬ ಇಷ್ಟ ಆಯಿತು. ಫ್ರೆಂಡ್ಸ್, ಹಾಗೆ ಇವತ್ತು ನಾನು ನೋಡಿ ಇದಕ್ಕಿದ್ದ ಅವರೆಕಾಳು ನೆನೆಸಿದ್ದೀನಿ. ಅವರೆಕಾಳು ನೋಡಿ, ಕೆಜಿ ಬಂದು 100 ರೂಪಾಯಿ ಇದೆ ನೋಡಿ. ಎಳೆ ಬೀಜ. ಇನ್ನೂ ಅವರೆಕಾಯಿ ಸೀಸನ್ ಬಂದಿದೆ, ಆದರೆ ಅವರೆಕಾಯಿ ಕಡಿಮೆ ಇದೆ ಅನ್ಕೋತೀನಿ, ಅಷ್ಟೊಂದು ಬರ್ತಾ ಇಲ್ಲ ನೋಡಿ ಫ್ರೆಂಡ್ಸ್. ಹಾಗೆ ನಾನು ಏನಕ್ಕೆ ಅವರೆಕಾಯಿ ತೋರಿಸ್ತಾ ಇದ್ದೀನಿ ಅಂದರೆ, ಇದಕ್ಕಿದ್ದ ಅವರೆಕಾಳನ್ನ ನಾವು ಮಾಡ್ತೀವಲ್ವ, ಅದು ಬೇಗ ಹಿದಕಬೇಕು ಅಂದರೆ ಬೇಗ ನೆನಿಬೇಕು, ಹಾಗೆ ಬೇಗ ಇಸುಕಬೇಕು ಅನ್ನೋ ಹಂಗಿದ್ರೆ ನೋಡಿ ಈ ಥರ ಜಾರುತ್ತೆ. ಸ್ವಲ್ಪ ಬಿಸಿನೀರಲ್ಲಿ ನೆನೆಸ್ಬಿಟ್ರೆ ಒಂದು 10 ನಿಮಿಷಕ್ಕೆಲ್ಲ ಬೇಗ ನೆನೆಯುತ್ತೆ. ಆಗ ಬೇಗನೆ ಇದಕ್ಬೋದು ನೋಡಿ ಎಷ್ಟು ಬೇಗ ಆಗುತ್ತೆ ಗೊತ್ತಾ. ಅಂದರೆ ತುಂಬ ಬಿಸಿನೂ ಇರಬಾರ್ದು ನೀರು, ಸ್ವಲ್ಪ ಉಗುರು ಬೆಚ್ಚಗೆ ಸ್ವಲ್ಪ ಬಿಸಿ, ಅಷ್ಟು ಬಿಸಿ ನೀರನ್ನ ಹಾಕಿಬಿಟ್ಟು ಬರೀ ಒಂದು 10 ನಿಮಿಷ ನೆನೆಸಿದ್ರೆ ಸಾಕು, ಬೇಗ ಇದಕ್ತೀವಿ ನಾವು, ಬೇಗ ನೆನೆಯುತ್ತೆ. ಹಾಗೆ ಇದಕ್ಕೋದು ಕೂಡ ಈಸಿಯಾಗಿರುತ್ತೆ. ಫ್ರೆಂಡ್ಸ್ ನೋಡಿ, ಒಂದು ಸ್ಲೀವ್ ಕಂಪ್ಲೀಟ್ ಆಗಿದೆ, ಇನ್ನೊಂದು ಸ್ಲೀವ್ ಇದೆ, ಇದಿನ್ನೂ ಆಗ್ತಾಯಿದೆ. ಇದು ಆಗೋ ಅಷ್ಟರಲ್ಲಿ ಇನ್ನೂ 1 ಅವರ್ ಬೇಕು. ನೋಡಿ ಇಷ್ಟ ಆಗಿದೆ ಫ್ರೆಂಡ್ಸ್. ಬನ್ನಿ, ನಮ್ಮ ಪೂಜಾ ಇವತ್ತು ಮುದ್ದೆ ಮಾಡ್ತಾಯಿದ್ದಾಳೆ, ಬನ್ನಿ ತೋರಿಸ್ತೀನಿ. ಚೆನ್ನಾಗಿ ಮಾಡಿ ಪೂಜಾ.
ಓ, ತಿಂದೆ ಎಲ್ಲ ನಾನು ಮಾಡಿದಾಗ ಯಾವಾಗೋ.
ನಮ್ಮ ಪೂಜಾಗೆ ಸುಮ್ಮನೆ ಒಂದು ಅಂತ ಇರಬೇಕು ಅವಾಗ ಅವಾಗ ಈ ಥರ, ಇಲ್ಲ ಆದರೆ ಚೆನ್ನಾಗಿ ಮಾಡಲ್ವಂತೆ.
ಹೌದಂತೆ.
ಹೌದಲ್ಲ, ನಮ್ಮ ಗೌತಮ್ ಚೆನ್ನಾಗಿ ಹೇಳ್ತಾನೆ ಅಲ್ಲ ಗೊತ್ತಾ?
ತಿನ್ಬೇಡ ಮತ್ತೆ.
ಆಯಿತಾ?
ಸಾಂಗ್ ಆಡ್ಬೇಕಂತೆ, ಸಾಂಗ್ ಆಡು.
ಸಾಂಗ್ ಎಲ್ಲ ಬರಲ್ಲ ಬಿಡು.
ನಿನ್ ಬ್ಯಾಕ್ಗ್ರೌಂಡ್ ಟ್ಯೂನ್ ಕೊಡು, ನಾನು ಆಡ್ತೀನಿ.
ಹೇಳ ಇನ್ನೊಂದ್ಸರಿ ಹೇಳ. ನೋಡಿ, ಇವರಿಬ್ಬರು ಮನೇಲಿದ್ದರೆ ಜಗಳ ಅನ್ನುವ ಜಗಳ ಅಲ್ಲ ಗೊತ್ತಾ?
ಅಕ್ಕ ತಮ್ಮ ಸಿಬ್ಲಿಂಗ್ಸ್ ಅಂದ್ಮೇಲೆ ಹಂಗೆ ಇರ್ತಾರೆ.
ಹೌದೌದು, ಕರೆಕ್ಟ್. ನಾವು ಹಂಗೆ ಇದ್ವಿ. ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಇದ್ಕಿದ ಅವರೆಕಾಳು ಮತ್ತು ಚಿಕನ್ ಹಾಕಿ ಸಾಂಬಾರು ಮಾಡಿದ್ದೀವಿ.
ನೀನ್ ಬಂದಿದ್ದು ಇಲ್ಲ.
ನಮ್ಮ ಪೂಜೆ ಮಾಡಿರೋದು. ನಮ್ಮ ಪೂಜೆ ಮಾಡಿರೋದು.
ನೋಡು, ಬರ್ತಾನೆ ಇಲ್ಲ.
ಪರವಾಗಿಲ್ಲ, ನಿಧಾನಕ್ಕೆ ಮಾಡು. ಮುದ್ದೆ ಮಾತ್ರ ನಮ್ಮಮ್ಮ ಫೇಮಸ್ಸು. ಮುದ್ದೆ ನಮ್ಮಮ್ಮ ಚೆನ್ನಾಗಿ ಮಾಡ್ತಾರೆ.
ನಮ್ಮಮ್ಮ ರುಚಿ ಜಾಸ್ತಿ ಹಾಕ್ಬಿಟ್ಟಿದ್ದಾರೆ ಗೈಸ್ ಇವತ್ತು ಅನ್ನಗೆ.
ಏ, ಹಿಟ್ಟಿಲ್ಲ ಅದಕ್ಕೆ. ಫ್ರೆಂಡ್ಸ್, ರಾಗಿ ಹಿಟ್ಟು ಖಾಲಿಯಾಗಿಬಿಟ್ಟಿದೆ ನೋಡಿ. ಸ್ವಲ್ಪ ಸ್ವಲ್ಪ ಇತ್ತು, ಇದೊಂದು ಸ್ವಲ್ಪ ಇದೆ, ಜಲ್ದಿ ಮಾಡಬೇಕು. ಒನ್ ಟೈಮ್ಗೆ ನಾಳೆ ಒಂದು ದಿನಕ್ಕಾಗುತ್ತೆ ಅಷ್ಟೇ. ನಾಳೆ ಗೊತ್ತು, ನೀನು ನಿಮ್ಮ ಅಪ್ಪ ಹೋಗ್ಬಿಟ್ಟು ರಾಗಿ ಹಾಕ್ಸ್ಕೊಂಡು ಬನ್ನಿರಿ. ಓಕೆ, ಸ್ಟಾರ್ಟ್ ಮಾಡು. ಫ್ರೆಂಡ್ಸ್, ಇದು ಇವತ್ತು ಕಂಪ್ಲೀಟ್ ಮಾಡಿಬಿಡ್ಬೇಕಿದು. ಮತ್ತೆ ಇನ್ನೂ ಒಂದಿದೆ ಇನ್ನೂ. ಹಾಂ, ಅದು 2 ದಿನ ಬೇಕೇನೋ ಅದು ಹಾಕೋಷ್ಟರಲ್ಲಿ. ಫುಲ್ ಗ್ರ್ಯಾಂಡ್ ಡಿಸೈನ್ ಅದು, ತುಂಬ ಟೈಮ್ ಇದೆ ಅದಕ್ಕೆ. ಇವತ್ತು ನಮ್ಮ ಪೂಜಾನೇ ಚಿಕನ್ ಸಾಂಬಾರು ಮಾಡಿರೋದು ಅಲ್ಲ ಪೂಜಾ? ಇಕ್ಕಿದ ಅವರೆಕಾಳು ಮತ್ತು ಚಿಕನ್ ಸಾಂಬಾರು ಯಾರು ಪೂಜಾ ಮಾಡಿದ್ದು?
ನೀನೇ ಮಾಡಿದ್ದು.
ಏ, ನೀನು ಮಾಡಿದ್ದು.
ಅಷ್ಟೆಲ್ಲ ಸೀನೇ ಇಲ್ಲ.
ನಮ್ಮ ಪೂಜಾ ನೋಡಿ, ಒಪ್ಕೊಳ್ಳಲ್ಲ ಹಂಗೆಲ್ಲ ಸುಮ್ಮನೆ. ಅವಳು ಮಾಡಿದರೆ ಅವಳೇ ಅಂತಾಳೆ ಅಲ್ಲ ಪೂಜಾ?
అట్లీస్ట్ వాళ్ళు చుట్టాల నాయన.
ఫోన్ చేస్తున్నా మీ అప్పనికే.
వద్దు, కనుక్కొని ఫీల్ అయిపోతుంది.
ఆ?
ఇప్పుడు లోషన్ ಹಾಕೋಣಲ್ಲ ಪೂಜೆ ನೀವು?
ಏನ್ lotion?
Body lotion.
Body lotion ಅಂತೆ. ನಾವು ಬಾಡಿ ಲೋಷನ್ ಎಲ್ಲ ಯೂಸ್ ಮಾಡಲ್ಲ ಅಂದರೆ ಈ ಕಾಲದಲ್ಲಿ ಇದೆಯಾ ಅಂತೈತೆ. ಸ್ವೀಟ್ ರೆಡಿ, ಸ್ವೀಟು ಮಿಚ್ಚರು ಅದೇ ಬೆಟರ್ కదా.
ఏమో ఇచ్చిండ్రు వాళ్ళు చూసి. ఇస్తారు.
అడగరు కదా నువ్వు పోయిసే.
ఆడ బాక్స్ చూసి అట్లే అనిపోయింది. పూజ మిస్ అయితవా?
ಇನ್ನೇನೆ ಮಿಸ್ಸು?
ఏం చిప్స్ అత్తది? ఏం చిప్స్ అత్తది?
ನಾನು ಮಾತ್ರ ಯಾವ
ಸೂಪರ್.
ಯಾರು?